ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಸುತ್ತಿರುವ ರಾಜ್ಯದ ಎಲ್ಲ ಸಾರ್ವಜನಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆಯಿಂದಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಅಧ್ಯಯನ ಮತ್ತು ನಿಖರವಾದ ಈ ಜಾತಿ ಗಣತಿಯು ಭವಿಷ್ಯದಲ್ಲಿ ನಮ್ಮ ವಿಶ್ವಕರ್ಮ ಜನಾಂಗದ ಜನರ ಉದ್ಧಾರಕ್ಕಾಗಿ ಸರ್ಕಾರದ ನೀತಿ ನಿರೂಪಣೆಗೆ ಆಧಾರವಾಗಿದ್ದು, ವಿಶ್ವಕರ್ಮ ಸಮಾಜದವರು ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಸಮಾಜವೆಂದು ಬರೆಸಬೇಕು ಎಂದು ಸಮಾಜದ ಮುಖಂಡರು ಕರೆ ನೀಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ಕರ್ನಾಟಕ ಸರ್ಕಾರದ ಆದೇಶದಂತೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ರಾಜ್ಯದ ಎಲ್ಲಾ ಸಾರ್ವಜನಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಕೈಗೊಳ್ಳಲಾಗಿದೆ. ಈ ಸಮೀಕ್ಷೆಯು ರಾಜ್ಯದ ಎಲ್ಲಾ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಅಧ್ಯಯನ ನಡೆಸಿ ನೀತಿ ನಿರೂಪಣೆಗೆ ಆಧಾರವಾಗಿರುತ್ತದೆ ಎಂದರು. ವಿಶ್ವಕರ್ಮ ಸಮಾಜದವರು ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಸಮಾಜವೆಂದೇ ಬರೆಸಬೇಕು ಎಂದು ಮನವಿ ಮಾಡಿದರು.
ಅಂತ ಎಲ್ಲ ನನ್ನ ಸಮಸ್ತ ವಿಶ್ವಕರ್ಮ ಸಮಾಜದ ಬಾಂಧವರಲ್ಲಿ ನಾನು ಅರಿಕೆ ಮಾಡ್ಕೋತಾ ಇದ್ದೇನೆ. ಈ ಗಣತಿದಾರರು ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಾವು ಜಾತಿ ಕಾಲಂ ಸಂಖ್ಯೆ ಒಂಬತ್ತು, ಜಾತಿಯನ್ನು ನಾವು ವಿಶ್ವಕರ್ಮ ಅಂತ ಬರೆಸ್ತಾ ಇದ್ದೇವೆ. Code A dash one five three eight, A dash ಒಂದು ಐದು ಮೂರು ಎಂಟು, ಧರ್ಮ ಹಿಂದೂ ಅಂತ ಬರೆಸ್ತಾ ಇದ್ದೇವೆ. ರಾಷ್ಟ್ರೀಯತೆ ಭಾರತೀಯ ಅಂತ ಬರೆಸುವಂಥ ಒಂದು ವಿಚಾರವನ್ನು ಈ ಮೂಲಕ ನನ್ನೆಲ್ಲ ವಿಶ್ವಕರ್ಮ ಸಮಾಜ ಬಾಂಧವರಿಗೆ ಹೇಳುತ್ತಾ, ಉಪಜಾತಿಯ ಕಾಲಂನಲ್ಲಿ ನಾವು ನಮ್ಮ ಪಂಚ ಕುಲಕಸಬುಗಳಾದಂಥ ಬಡಿಗ ಆಗಿರ್ಬೋದು, ಅಕ್ಕಸಾಲಿ ಆಗಿರ್ಬೋದು, ಕಮ್ಮಾರ ಆಗಿರ್ಬೋದು, ಕಂಚಗಾರ ಆಗಿರ್ಬೋದು, ಶಿಲ್ಪಿ ಆಗಿರ್ಬೋದು, ಆಚಾರ್ಯ ಆಗಿರ್ಬೋದು, ಈ ರೀತಿಯಾಗಿ ನಾವು ಮಾಡುವಂಥ ಕಸಬುಗಳನ್ನು ನಾವು ಉಪಜಾತಿಯಲ್ಲಿ ನಮೂದಿಸ್ತಾ ಇರುವಂಥ ವಿಷಯವನ್ನು ಹೇಳುತ್ತಾ, ಈ ಒಂದು ವಿಷಯವನ್ನು ನಾವು ಕಡ್ಡಾಯವಾಗಿ ಈ ಬರುವಂಥ ಜನಗಣತಿಯಲ್ಲಿ ನಾವು ನಮೂದಿಸಲು ದಾಖಲಿಸಲು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ. ನಾನು ಅಶೋಕ್ ಎಸ್ ಪೋದ್ದಾರ್, ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯ ಅಖಿಲ ಕರ್ನಾಟಕ ವಿಶ್ವ ಮಹಾಸಭಾ ಸಂಘಟನೆ ಉಸ್ತುವಾರಿ.
ಇದರಲ್ಲಿ ಕೆಲವೊಬ್ರು ಗನ್- ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಿ?
ಸರಿ, ಇದು ಹಿಂದುಳಿದ ವರ್ಗಗಳ ಜಾತಿ ಸಮೀಕ್ಷೆ. ಸೊ ಇಲ್ಲಿ ವಿಶೇಷವಾಗಿ ಇಲ್ಲಿ ವಿಶೇಷವಾಗಿ ಸರ್ಕಾರ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ವಂಚನೆಯಿಂದ ಒಳಪಟ್ಟಂಥ ಈ ಸಮುದಾಯಕ್ಕೆ ಏಳಿಗೆಗಾಗಿ ನಡೀತಾರಂಥ ಈ ಒಂದು ಸಮೀಕ್ಷೆ. ಹಾಗಾಗಿ ಈ ಹಿಂದುಳಿದ ವರ್ಗವನ್ನು ಕೇಂದ್ರವಾಗಿಟ್ಕೊಂಡಂಥ ಮಾಡುವಂಥ ಈ ಸಮೀಕ್ಷೆಯಲ್ಲಿ ಕಳೆದ ಜನಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಕೇವಲ ಎಂಟು ಲಕ್ಷ ಅಂತ ತೋರಿಸ್ತಾ ಇಲ್ಲ. ಹಾಗಾಗಿ ನಮ್ಮ ಜನ ನಮ್ಮ ಜನರ ವಿಶ್ವಕರ್ಮ ಜನಾಂಗದವರ ಜಾಗೃತಿಗಾಗಿ ನಾವು ಈ ಒಂದು ಈ ಈ ಪತ್ರಿಕಾಗೋಷ್ಠಿಯನ್ನು ಮಾಡುವ ಮುಖಾಂತರ ನಮ್ಮೆಲ್ಲರನ್ನು ಅವೇರ್ನೆಸ್ ಕೊಡುವಂಥ ನಿಟ್ಟಿನಲ್ಲಿ, ಯಾಕಂದರೆ ನಾವು ಈಗ ಈ ಒಂದು ಜನಸಂಖ್ಯೆ ಆಧಾರದ ಮೇಲೇ ಸರ್ಕಾರದ ನೀತಿಗಳನ್ನು, ಸರ್ಕಾರದ ಸವಲತ್ತುಗಳನ್ನು ಕೊಡುವಂಥ ಇರುವ ಒಂದು ಅಂಶ ಇರೋದ್ರಿಂದ ಅದಕ್ಕೆ ದಯವಿಟ್ಟು ಇದು ಇದು ಒಂದು ಮುಖ್ಯವಾದಂಥ ಅಂಶ. ಜಾತಿ ಗಣತಿ ಮೇಲೇ, ಜನಸಂಖ್ಯೆ ಆಧಾರದ ಮೇಲೇ ಸರ್ಕಾರದ ರೂಪುರೇಷೆಗಳಿರ್ತವೆ. ಹಾಗಾಗಿ ನಾವು ಇದನ್ನು ಒತ್ತು ಕೊಟ್ಟು ಎಲ್ಲ ಜನರನ್ನು ನಾವು ಈ ಅಭಿಯಾನದ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ.
ಕೆಲವರು ಕೆಲವರು ಕಂಬಾರ ವೃತ್ತಿ ಮಾಡ್ತಿರೋರು ನಾವು ವಿಶ್ವಕರ್ಮ ಪಂಗಡಗಳಿಗೆ ಬಂದು ಸೇರ್ಕೋತೀವಿ, ನಾವು ಅವ್ರು ಸೇರಿಸ್ಕೊಳ್ತಿಲ್ಲ ಅಂತೇಳಿ ನಿನ್ನೆ ಕೆಲವೊಂದು ಮಾತುಗಳು ಕೇಳಿ ಬಂದು ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ಅವ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ ಸರ್ ಇದು ತಮಗೆ ಗೊತ್ತಿರುವ ಹಾಗೆ ಈ ಕೆಳಮಟ್ಟದ ಜನಾಂಗವನ್ನು ಎತ್ತಿ ಹಿಡಿಯೋ ಸಲುವಾಗಿಯೇ ಹಣಕಾಸಿನ ವ್ಯವಸ್ಥೆ ಅಂದ್ರೆ ನಾವು ಸಬ್ರ ಸದೃಢ ಆಗಲಿ ಸಬಲರಾಗಲಿ ಅಂತಂದು ವಿಕ ವಿಚಾರ ಇಟ್ಕೊಂಡು ದೇವರಾಜ ಅರಸು ನಿಗಮ ಆಯಿತು. ಹಿಂದುಳಿದ ಎಲ್ಲ ಜಾತಿಗಳನ್ನು ತಗೊಂಡು ಅವರು ದೇವರಾಜ ಅರಸು ನಿಗಮ ಮಾಡಿದರು. ಈ ದೇವರಾಜ ಅರಸು ನಿಗಮದಲ್ಲಿ ಒಂದೂರ ಒಂಬತ್ತು ಜಾತಿಗಳಿರೋದ್ರಿಂದ ಅಲ್ಲಿ ನಮ್ಮ ಸಿಂಹಪಾಲ ಸಿಗಲಿಲ್ಲ ಒ ಬಿ ಸಿನಲ್ಲಿ. ಹಾಗಾಗಿ ಸನ್ಮಾನ್ಯ ಕೆ ಪಿ ನಂಜುಂಡರು ಹೋರಾಟ ಮಾಡೋದ್ರ ಮುಖಾಂತರ ಈ ಒಂದು ಅಭಿ ರಾ ದೇವರಾಜ ಅರಸ ನಿಗಮದಿಂದ ವಿಶ್ವಕರ್ಮ ಜನಾಂಗದ ಅಭಿವೃದ್ಧಿ ನಿಗಮ ಅಂತ ಒಂದು ಹೊರಪಡಿಸಿದ್ರು. ಈ ಹೊರಪಡಿಸೋದ್ರ ಜೊತೆಗೆ ಆ ವಿಶ್ವಕರ್ಮ ಏನು ಈ ಸ ಪಂಗಡದಲ್ಲಿ ಉಪ ಪಂಗಡಗಳು ನಲವತ್ತೊಂದು ಉಪಪಂಗಡಗಳು, ಆ ನಲವತ್ತೊಂದು ಉಪಪಂಗಡಗಳನ್ನು ವಿಶ್ವಕರ್ಮ ಜನಾಂಗವನ್ನು ಕೇಂದ್ರವಾಗಿಟ್ಕೊಂಡು ಮಾಡಿದಂಥದ್ದು. ಸೊ ಆ ಒಂದು ನಲವತ್ತೊಂದು ಉಪಪಂಗಡಗಳು ಸರ್ಕಾರದ ನೀತಿ ಸಮಿತಿಯಲ್ಲಿ ಸರ್ಕಾರದ ಇದರಲ್ಲಿದೆ ಅದು. ಹಾಗಾಗಿ ನಲವತ್ತೊಂದು ಪಂಗಡಗಳಲ್ಲಿ ಅವ್ರು ಬಂದ್ರೆ ಅಭಿವೃದ್ಧಿ ನಿಗಮದಲ್ಲಿ ಅವ್ರಿಗೆ ಪಾಲು ಸಿಗ್ತದೆ, ಇಲ್ಲ ಅಂದ್ರೆ ಇಲ್ಲ ಅಂತ ವಿಚಾರವನ್ನು ನಾವು ವ್ಯಕ್ತಪಡಿಸ್ತೇವೆ. ಇದಕ್ಕಾಗಿ ನಾವು ಮಾಡಿದಂಥ ಹೋರಾಟ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.